ಭಾರತ್ ಮಾತಾ ಕಿ ಜೈ. ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಕ್ ಪರ ಘೋಷಣೆ ಕೂಗಿದಂತ ನಾಸೀರ್ ಅಹಮದ್ಗೆ, ಪಾಕ್ ಪರ ಘೋಷಣೆ ಕೂಗಿದಂತ ನಾಸೀರ್ ಹುಸೇನ್ಗೆ ವಜಾಗೊಳಿಸಿ, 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 ವಜಾಗೊಳಿಸಿ. Down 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 down. ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಕ್ ಪರ ಭಾರತದಲ್ಲಿ ಕೆಲಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಧರ್ಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಏನಿದು ರಾಜ್ಯ, ಏನಿದು ರಾಜ್ಯ,
ಗುಂಡಾ ರಾಜ್ಯ, ಗುಂಡಾ ರಾಜ್ಯ,
ಏನಿದು ರಾಜ್ಯ, ಏನಿದು ರಾಜ್ಯ,
ಗುಂಡಾ ರಾಜ್ಯ, ಗುಂಡಾ ರಾಜ್ಯ.
ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಧರ್ಮದ್ರೋಹಿ ನಾಸೀರ್ಗೆ,
ದೇಶದ್ರೋಹಿ ನಾಸೀರ್ ಹುಸೇನ್ಗೆ, ದೇಶದ್ರೋಹಿ ನಾಸೀರ್ ಹುಸೇನ್ಗೆ, ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಾ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಕ್ ಪರ ಘೋಷಣೆ ಕೂಗಿದ ದೇಶದ್ರೋಹಿಗಳಿಗೆ, ಪಾಕ್ ಪರ ಕೆಲಸ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಾಸೀರ್ ನಾಸೀರ್ ಹುಸೇನ್ಗೆ ಹೇಳಿ ಧಿಕ್ಕಾರ, ದೇಶದ್ರೋಹಿ ನಾಸೀರ್ ಹುಸೇನ್ಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ದೇಶದ್ರೋಹಿ ನಾಸೀರ್ ಹುಸೇನ್ಗೆ, ದೇಶದ್ರೋಹಿ ನಾಸೀರ್ ಹುಸೇನ್ಗೆ. ಭಾರತ್ ಮಾತಾ ಕಿ.
ವಜಾಗೊಳಿಸಿ, ವಜಾಗೊಳಿಸಿ,
ನಾಸೀರ್ ಹುಸೇನ್ ವಜಾಗೊಳಿಸಿ,
ವಜಾಗೊಳಿಸಿ, ವಜಾಗೊಳಿಸಿ,
ನಾಸೀರ್ ಹುಸೇನ್ ವಜಾಗೊಳಿಸಿ,
ವಜಾಗೊಳಿಸಿ, ವಜಾಗೊಳಿಸಿ.
ನಾಸೀರ್ ಹುಸೇನ್
ದೇಶದ್ರೋಹಿ ನಾಸೀರನ್ನು ವಜಾಗೊಳಿಸಿ. ದೇಶದ್ರೋಹಿ ನಾಸೀರ್ಗೆ, ದೇಶದ್ರೋಹಿ ನಾಸೀರ್ಗೆ. ಬೋಲೋ ಭಾರತ್ ಮಾತಾ ಕಿ.
ಎಲ್ಲ ಹಿಂದಕ್ಕೆ ಬಂದ್ರೆ ಬರ್ತದೆ.
ದೇಶದ್ರೋಹಿ ನಾಸೀರ್ ಹುಸೇನ್ಗೆ, ನಾಸೀರ್ ಹುಸೇನ್ಗೆ, ಒಳಕ್ಕೆ ಬಂದ್ ನಾಸೀರ್ ಹುಸೇನ್ಗೆ. ಆನಂದ್ ಮಗ, ಈ ನನ್ ಮಗ, ಆನಂದ್ ಮಗ, ಈ ನನ್ ಮಗ.
ಗುರು, ಥು, ಏನ್ ಗುರ?
ಆ ನನ್ ಮಗ, ಈ ನನ್ ಮಗ,
ಏನು ಬರ್ತಾ ಇಲ್ಲ, ಎಲ್ಲ ಹಿಂದಕ್ಕೆ ಬಂದ್ರೆ.
ದೇಶದ್ರೋಹಿ ನಾಸೀರ್ ಹುಸೇನ್ಗೆ, ದೇಶದ್ರೋಹಿ ನಾಸೀರ್ ಹುಸೇನ್ಗೆ, ಹಿಂದೂ ವಿರೋಧಿ ನಾಸೀರ್ ಹುಸೇನ್ಗೆ, ಸಂವಿಧಾನದ ವಿರೋಧಿ ನಾಸೀರ್ ಹುಸೇನ್ಗೆ, ಸಂವಿಧಾನದ ಸಂವಿಧಾನದ ವಿರೋಧಿ ನಾಸೀರ್ ಹುಸೇನ್ಗೆ,
ಪಾಕಿಸ್ತಾನ್ ಪರ ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಕಿಸ್ತಾನ್ ಪರ ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ,
ಹಿಂದೂಗಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಕಿಸ್ತಾನ ಏಜೆಂಟ್ ಆಗಿ ಕೆಲಸ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಕಿಸ್ತಾನ ಪರ ಏಜೆಂಟ್ ಆಗಿ ಕೆಲಸ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ನಾಸೀರ್ ಹುಸೇನ್ಗೆ ವಜಾಗೊಳಿಸಿ, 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 ವಜಾಗೊಳಿಸಿ. ವಿಧಾನಸೌಧದಲ್ಲಿ ದೇಶದ್ರೋಹಿ ಸಂಘಟನೆ, ದೇಶದ್ರೋಹಿ ಆವೇಶ ಕೂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕೆ. ಸನಾತನ ಹಿಂದೂ ಧರ್ಮ ಕಿ. ಪಾಕಿಸ್ತಾನ್ ಪರ ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಕಿಸ್ತಾನ್ ಪರ ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಕಿಸ್ತಾನ್ ಏಜೆಂಟ್ ಆಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. Down down Congress, down down Congress.
ಇವತ್ತೇನು ವಿಧಾನಸೌಧದಲ್ಲಿ ರಾಜ್ಯಸಭೆ ಸದಸ್ಯರಾಗಿ ಆಯ್ಕೆಯಾಗಿರುವಂತಹ ನಾಸೀರ್ ಹುಸೇನ್ ನಾಸೀರ್ ಹುಸೇನ್ ಹಾಗೂ ನಾಸೀರ್ ಹುಸೇನ್ ಅವರ ಬೆಂಬಲಿಗರು ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆಯನ್ನು ಕೂಗಿದ್ದಾರೆ. ದಯವಿಟ್ಟು ಈ ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರವನ್ನ ಕೇಳ್ಕೊಂತೀನಿ, ನಾಸೀರ್ ಹುಸೇನ್ ಈಗಾಗಲೇ ವಜಾಗೊಳಿಸಬೇಕು. ಇಲ್ಲ ಅಂದ್ರೆ ಶ್ರೀರಾಮ ಸೇನೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡುತ್ತೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾಸೀರ್ ಹುಸೇನ್ ಬೆಂಬಲಿಗರನ್ನು ಈ ಕೂಡಲೇ ಅರೆಸ್ಟ್ ಮಾಡಬೇಕು, ಅವ್ರನ್ನ ಗಲ್ಲಿಗೆ ಏರಿಸಬೇಕು.
ಏನಿವತ್ತು ರಾಜ್ಯಸಭೆ ರಾಜ್ಯಸಭೆಗೆ ಕಾಂಗ್ರೆಸ್ ಸರ್ಕಾರದ ಮುಖಾಂತರ ಆಯ್ಕೆಯಾಗಿದ್ದಾರೆ ನಾಸೀರ್ ಹುಸೇನ್ ಅಂತ ವ್ಯಕ್ತಿ. ಇವರು ಪರ ಇರುವಂತ ಅನುಯಾಯಿಗಳು ಹಾಗೂ ಇವರು ಗೆದ್ದಿದ ವಿಜಯೋತ್ಸವ ಸಂದರ್ಭದಲ್ಲಿ ಪಾಕಿಸ್ತಾನ್ ಪರ ಘೋಷಣೆ ಕೂಗಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀರಿ. ಏಕೆಂದ್ರೆ ಭಾರತ ದೇಶದಲ್ಲಿ ಊಟ ಮಾಡಿ, ಭಾರತ ದೇಶದಲ್ಲಿ ನೀರು ಕುಡಿದು, ಎಲ್ಲ ಎಲ್ಲ ಕಾರ್ಯಕ್ರಮ ಭಾರತದಲ್ಲಿ ಮಾಡಿ ಪಾಕಿಸ್ತಾನ್ ಪರ ಘೋಷಣೆ ಕೂಗೋದಾಗ್ಲಿ, ಪಾಕಿಸ್ತಾನ್ಗೆ ಜೈ ಅನ್ನೋದಾಗ್ಲಿ, ಇಂಥ ನಾಯಿಗಳನ್ನ ಶ್ರೀರಾಮ್ ಸೇನೆ ಸಂಘಟನೆ ಉಗ್ರವಾಗಿ ಖಂಡಿಸುತ್ತೆ. ಇಂಥವ್ರನ್ನ ಗುಂಡಿಕ್ಕಿ ಕೊಲ್ಬೇಕು ಅಂತ ನಾವು ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಹಾಗೂ ಮುಂದಿನ ದಿನಗಳಲ್ಲಿ ಇವರು ನಾಸೀರ್ ಹುಸೇನ್ನ ವಜಾಗೊಳಿಸೋವರೆಗೂ ರಾಜ್ಯಾದ್ಯಂತ ಶ್ರೀರಾಮ ಸೇನೆ ಉಗ್ರ ಹೋರಾಟವನ್ನು ಮಾಡ್ತವೆ ಅಂತ ಮಾಧ್ಯಮಗಳ ಮುಖ ಮುಖಾಂತರ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ.
ಉಗ್ರ ಹೋರಾಟ ಮಾಡುತ್ತೆ ಕಾಂಗ್ರೆಸ್ ರಾಜ್ಯ ಸರ್ಕಾರಕ್ಕೆ.
ಏಜೆಂಟ್ ಅಂತಾನೆ ಹೇಳ್ತೀನಿ ಅವನಿಗೆ. ಅವನು ರಾಜ್ಯ ಸರ್ಕಾರ ಸಮಿತಿಗೆ ಇವತ್ತು ಮೆಂಬರ್ ಆಗಿ ಆಯ್ಕೆ ಆಗಿರುವಂತ ಒಂದು ಸಂಭ್ರಮದಲ್ಲಿ ಅವನು ಮತ್ತೆ ಅವನ ಬೆಂಬಲಿಗರು ಪಾಕಿಸ್ತಾನ ಪರ ಘೋಷಣೆಯನ್ನು ಕೂಗಿದ್ದಾರೆ. ವಿಧಾನಸೌಧದಲ್ಲಿ ಒಂದು ಅಂಬೇಡ್ಕರ್ ಅವರ ಸಂವಿಧಾನದ ವಿರುದ್ಧವಾಗಿ ಇವತ್ತು ಪಾಕಿಸ್ತಾನ ಪರ ಘೋಷಣೆಯನ್ನು ಕೂಗಿದ್ದಾರೆ. ದಯವಿಟ್ಟು ಕಾಂಗ್ರೆಸ್ ಸರ್ಕಾರಕ್ಕೆ ಮನವಿ ಮಾಡ್ಕೊಂತ ಇದ್ದೀನಿ, ಅವ್ರನ್ನ ಈಗಾಗಲೇ ವಜಾಗೊಳಿಸಬೇಕು. ಇಲ್ಲ ಅಂದ್ರೆ ಶ್ರೀರಾಮ ಸೇನೆ ಕರ್ನಾಟಕದ ಪೂರ್ತಿ ಉಗ್ರವಾದ ಹೋರಾಟವನ್ನು ಮಾಡುತ್ತೆ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ. ಇಂಥ ದೇಶದ್ರೋಹಿಗಳನ್ನ ಈಗಾಗಲೇ ಬಂಧಿಸಬೇಕು. ನಾಸೀರ್ ಹುಸೇನ್ ಅಂತ ವಿಧಾನಸೌಧ ಒಳಗಡೆ ಅವ್ರಿಗೆ ಪ್ರವೇಶ ಕೊಡಬಾರ್ದು ಅಂತ ಹೇಳೋ ಇಷ್ಟಪಡ್ತೀನಿ. ಈ ಈ ಕಾಂಗ್ರೆಸ್ ಸರ್ಕಾರ ಇದನ್ನೇನೋ ಉಗ್ರವಾಗಿ ತಗೊಂಡಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ಬೇಕಂತ ಎಚ್ಚರಿಕೆ.